ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಜವಾದ ಪ್ರೀತಿಯ ಲಕ್ಷಣಗಳ ಬಗ್ಗೆ ನಾನು ಮಾತಾಡ್ತೀನಿ. ನಿಜವಾಗ್ಲೂ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ರೆ ಆ ವ್ಯಕ್ತಿಗಳ ಲಕ್ಷಣಗಳು ಹೇಗಿರುತ್ತೆ, ಅವರ ಬಿಹೇವಿಯರ್ ಅಲ್ಲಿ ಏನೇನ್ ಚೇಂಜ್ ಆಗುತ್ತೆ ಅಥವಾ ಹೇಗೆ ನಡ್ಕೊಳ್ತಾರೆ, ಇದು ತಿಳ್ಕೊಳ್ಬೇಕಾ? ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ವಿಡಿಯೋ ಕೊನೆ ತನಕ ನೋಡಿ. ಯಾವ ಪಾಯಿಂಟ್ ಇಷ್ಟ ಆಯ್ತು, ಇಷ್ಟ ಆಗಿಲ್ಲ ಅನ್ನೋದಕ್ಕೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಪೂರ್ತಿ ನೋಡಿದ್ಮೇಲೆ ಕಮೆಂಟ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಮೊದಲನೇ ಪಾಯಿಂಟ್ ಏನಂದ್ರೆ ಕಣ್ಣೀರ್ ಹಾಕ್ಸಲ್ಲ. ನೋಡಿ, ಎವ್ರಿ ಡೇ ಯಾರು ಕಣ್ಣೀರ್ ಹಾಕ್ಸ್ತಾರೆ ನಿಮ್ಗೆ? ಎವ್ರಿ ಡೇ ಚುಚ್ಚಿ ಮಾತಾಡುವಂಥದ್ದು, ಎವ್ರಿ ಡೇ ನಿಮ್ ಜೊತೆ ಮಿಸ್ಬಿಹೇವ್ ಆಗಿ ನಡ್ಕೊಳ್ಳುವಂಥದ್ದು, ಎವ್ರಿ ಡೇ ನಿಮ್ ಜೊತೆ ಜಗಳ ಕಾಲ್ ಕೆರ್ಕೊಂಡ್ ಬರುವಂತದ್ದು ಯಾರು ಮಾಡ್ತಾರೆ? ನಿಜವಾಗ್ಲೂ ಇವ್ರು ಪ್ರೀತಿ ಮಾಡೋರಲ್ಲ, ಹೊಟ್ಟೆ ಕಿಚ್ಚು ಪಡುವಂತ ಜನ. ನಿಮ್ಮನ್ನ ಕಣ್ಣೀರ್ ಹಾಕ್ಸಿ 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 ಗುಲಾಮಂತರ ನೋಡ್ಬೇಕು ಅಂತ ವ್ಯಕ್ತಿಗಳಿವರು. ಸೊ ಈ ತರದ ಒಂದು ಲಕ್ಷಣಗಳು ಇತ್ತು ಅಂತ ಹೇಳಿದ್ರೆ ಇದು one of the major symptoms ಅಂತ ಹೇಳ್ಬೋದು. ನಿಮ್ಮ ಲೈಕ್ ಫೇಕ್ ಲವ್ ಅಂತ ಏನ್ ಹೇಳ್ತೀವಿ, ಅದ್ರಲ್ಲಿ ಫಸ್ಟ್ ಪಾಯಿಂಟ್ ಇದನ್ನೇ ಹೇಳ್ತೀವಿ ನಾವು. ಯಾಕೆಂದ್ರೆ ಅವ್ರ ಇಂಟೆನ್ಷನ್ ನಿಜವಾಗ್ಲೂ ಪ್ರೀತಿನೇ ಆಗಿದೆ. ಪ್ರೀತಿ ಮಾಡೋರು ಚೆನ್ನಾಗ್ ನೋಡ್ಕೋಬೇಕು ಅನ್ನೋದು ಮೊದಲನೇ ಇಂಟೆನ್ಷನ್ ಆಗಿರುತ್ತೆ. ಬಟ್ ಕಣ್ಣೀರ್ ಹಾಕಿಸ್ತಾ ಇದಾರೆ ಅಂದ್ರೆ ನಿಜವಾದ ಪ್ರೀತಿ ಅಲ್ಲ, ನಿಜವಾದ ಪ್ರೀತಿನಲ್ಲಿ ಕಣ್ಣೀರ್ ಹಾಕ್ಸಲ್ಲ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಜಗಳ ಆದಾಗ ಕೂತ್ ಮಾತಾಡ್ತಾರೆ. ಯಾವ ವ್ಯಕ್ತಿ ಜಗಳ ಅನ್ನೋದು ಒಂದ್ ಸಂಸಾರ, ಒಂದ್ ವ್ಯಕ್ತಿತ್ವ, ಒಂದ್ ವ್ಯಕ್ತಿಗಳ ಮಧ್ಯೆ ಹಾಗೆ ಆಗತ್ತೆ. ಯಾಕಂದ್ರೆ ಐದು ಬೆರಳು ಸಮ ಹೇಗಿರಲ್ವೋ ಐದು ಜನಗಳ ಮನಸ್ಥಿತಿ ಸಮ ಇರಲ್ಲ. ಸಮಟೈಮ್ಸ್ ಜಗಳ ಹಾಗೆ ಆಗತ್ತೆ. ಬಟ್ ಜಗಳ ಆದಾಗ ಅದನ್ನ ಸರಿಪಡಿಸ್ಕೊಳ್ಳೋಕ್ ಕೂತ್ ಮಾತಾಡ್ತಾರಲ್ಲ, ಅದು ನಿಜವಾದ ಪ್ರೀತಿ ಲಕ್ಷಣ. ಅಂದ್ರೆ ಮುಗಿದೋಯ್ತು, ಯಾಕೆ ಎಲ್ ಏನ್ ಪ್ರಾಬ್ಲಮ್ ಆಯ್ತು, ಹೆಂಗ್ ಸರಿಪಡಿಸ್ಕೊಳ್ಬೇಕು, ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಮಾತಾಡ್ತಾ ಬರ್ತಾರಲ್ಲ, ಅದಕ್ಕೆ ಹೇಳೋದು ನಾವು. ಜಗಳ ಆದಾಗ ಯಾವ ನಿಮ್ಮ ಪಾರ್ಟ್ನರ್ ಮುಂದೆ ಬರ್ತಾರೆ, ಎಲ್ ಮಿಸ್ಟೇಕ್ ಆಯ್ತು, ಏನ್ ಮಾಡ್ಬಿಟ್ವಿ, ಯಾರ್ ತಪ್ಪಿದೆ ಯಾರ್ ತಪ್ಪಿಲ್ಲ, ಒಪ್ಕೊಂಡು ಸರಿಪಡಿಸ್ಕೊಳ್ಳೋಣ ಅಂತ ಮುಂದೆ ಬರ್ತಾರಲ್ಲ, that is ನಿಜವಾಗ್ಲೂ ರಿಯಲ್ ಲವ್ ಅಂತ ಹೇಳ್ತೀವಿ. ಯಾಕಂದ್ರೆ ಸರಿಪಡಿಸ್ಕೊಂಡು ನಿಮ್ಮೊಟ್ಟಿಗೆ ಏನ್ ಚೆನ್ನಾಗಿರ್ಬೇಕಂತ ಇಂಟೆನ್ಷನ್ ಮಾಡ್ತಿರ್ತಾರೆ ಅವರು. ನಿಮ್ಮನ್ನ ಹಾಳು ಮಾಡ್ಬೇಕು, ನಿಮ್ಮನ್ನ ಮೋಸ ಮಾಡ್ಬೇಕು, ಅಥವಾ ಫೇಕ್ ಲವ್ ಆಗಿದ್ರೆ ಅವರು ಸರಿಪಡಿಸ್ಕೊಳ್ಳೋಕೆ ಹೋಗಲ್ಲ. ಬಟ್ ಸರಿಪಡಿಸ್ಕೊಳ್ತಾ ಇದಾರಲ್ಲ, ರಿಯಲಿ ರಿಯಲಿ ಅವರು ಕೂಡ ಒಂದು ನಿಜವಾದ ಪ್ರೀತಿನಲ್ಲಿ ಬರ್ತಾರೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಕ್ಷಮಿಸುವಂತ ಗುಣ ಇರ್ಬೇಕು. ಏನಾಗತ್ತೆ, ಟೈಮ್ಸ್ ಮಿಸ್ಟೇಕ್ಗಳು ನಡೆದೋಗುತ್ತೆ, ತಪ್ಪುಗಳು ನಡೆದೋಗುತ್ತೆ, ಅದನ್ನ ಕ್ಷಮಿಸೋರು ದೊಡ್ಡವರಾಗ್ತಾರೆ. ಯಾರು ಯಾವ ವ್ಯಕ್ತಿ ಮನಸ್ಸಲ್ಲಿ ಕ್ಷಮಿಸುವಂತ ಗುಣ ಇರುತ್ತಲ್ಲ, ಅವ್ರು ನಿಜವಾಗ್ಲೂ ಆ ಟೈಮಲ್ಲಿ ದೊಡ್ಡವರೇ ಆಗ್ತಾರೆ ಅಂಡ್ ಸಂಬಂಧನ ಉಳಿಸ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಟೈಮ್ಸ್ ಅವರು ತಪ್ಪು ಮಾಡ್ಬಿಡ್ತಾರೆ, ನೀವು ತಪ್ಪು ಮಾಡ್ಬಿಡ್ತೀರಿ, ತಪ್ಪು ಅನ್ನೋದು ಸಹಜ ಆಗತ್ತೆ. ಆದ್ರೆ ಮತ್ತೆ ಮತ್ತೆ ಆಗ್ದಿರ ನೋಡ್ಕೋಬೇಕು. ಆದ್ರೆ ಕೆಲವೊಂದ್ ಜನ ಹೆಂಗೆ ಅಂದ್ರೆ, ಸಣ್ಣ ತಪ್ಪಾಗಿದ ತಕ್ಷಣ ಅದನ್ನ ಜೀವನ ಪರ್ಯಂತ ಶಿಕ್ಷೆ ಕೊಡ್ತಾರೆ. ಹಂಗ್ ಮಾಡ್ಬೇಡಿ. ಯಾಕಂದ್ರೆ ನೀವು ಆ ಸಣ್ಣ ತಪ್ಪನ್ನ ಹಠವಾಗಿ ಇಟ್ಕೊಂಡ್ ಮಾಡಕ್ ಹೋದಾಗ ನಿಮ್ಮ ಸಮಯ, ನಿಮ್ಮ ಎನರ್ಜಿ, ನಿಮ್ಮ ಎಲ್ಲಾನು ಕಳ್ಕೊಬಿಡ್ತೀರಿ. ನಡೆಯುತ್ತೆ, ಲೈಫೇ ಪರ್ಮನೆಂಟ್ ಅಲ್ಲ ಅಂದ್ಮೇಲೆ ಆ ವ್ಯಕ್ತಿ ಮಾಡಿರ್ತಕ್ಕಂಥ ತಪ್ಪು ಅದ್ರ ಬಗ್ಗೆನೆ ಕೊರಗಿ ಕೊರಗಿ ಅಥವಾ ಯೋಚನೆ ಮಾಡಿ ಮಾಡಿ ಸಮಯ ಹಾಳು ಮಾಡ್ಕೋಬೇಡಿ. ಮುಗೀತದು, ಆಗೋಯ್ತು. ನೆಕ್ಸ್ಟ್ ಏನಾಗ್ಬೇಕು? ಹಿಂಗಿರ್ಬೇಕು, ಹಿಂಗಿರ್ಬೇಕು, ಹಿಂಗ್ ಬದಕ್, ಹಿಂಗ್ ಬದಕ್ಬೇಕು. ಆಕ್ಚುಲಿ ಹಿಂಗ್ ಹೋಗ್ಬೇಕು ಸಂಬಂಧಗಳು.
ಬಹಳ ಜನ ಏನಂತ ಹೇಳಿದ್ರೆ ಸಣ್ಣ ಸಣ್ಣ ವಿಚಾರಗಳಲ್ಲಿ ಇಗೋ ಇಟ್ಕೊಂಡು ಅದನ್ನೇ ಸಣ್ಣ ವಿಚಾರನ ದೊಡ್ಡದು ಮಾಡಿ ಏನೋ ಉಗುರಲ್ಲಿ ಹೋಗೋದು ಕೊಡ್ಲಿ ತಗೊಂಡು ಏನೋ ಮಾಡಿದ್ರಂತೆ, ಹಂಗೆ ಆ ತರದಲ್ಲಿ ನಾನು ನಡೀಕೂಡ್ದು ಆಕ್ಚುಲಿ ನನ್ನ ಪ್ರಕಾರ. ಯಾಕಂದ್ರೆ ಒಂದು ವ್ಯಾಲ್ಯೂ ಇದೆ ಹಸ್ಬೆಂಡ್ ಅಂಡ್ ವೈಫ್ ಒಂದು ರಿಲೇಶನ್ಶಿಪ್ ಅಲ್ಲಿ. ಸೊ ಲವರ್ಸ್ ವಿಚಾರದಲ್ಲೂ ಅಷ್ಟೇನೆ. ಸೊ ಒಂದು ವ್ಯಾಲ್ಯೂ ಇದೆ. ಸೊ ಆ ರಿಲೇಶನ್ಶಿಪ್ ಉಳಿಬೇಕು ಆಕ್ಚುಲಿ. ಉಳಿದ್ರೆ ಮಾತ್ರ ಪ್ರೀತಿಗೆ ಒಂದು ಅರ್ಥ ಆಗತ್ತೆ. ಉಳಿಬೇಕು ಅಂತ ಹೇಳಿದ್ರೆ ಈ ಒಂದು ವಿಚಾರಗಳು ನಿಮ್ ಇಬ್ರಲ್ಲಿ ಗೊತ್ತಿರ್ಬೇಕು, ಲೈಕ್ ಹುಡುಗ ಮತ್ತೆ ಹುಡುಗಿನಲ್ಲಿ, ಅವಾಗ ಪ್ರೀತಿ ಉಳಿಯುತ್ತೆ. ಸ್ನೇಹಿತರೆ, ಈ ಪಾಯಿಂಟ್ಸ್ ಮೇಲೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಓಕೆ, ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಕನ್ಸಲ್ಟೇಷನ್ ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಳ್ಬೋದು. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.